ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಏನು ಹುದ್ದೆಗಳು ಖಾಲಿ ಇದೆ, 2692 ಹುದ್ದೆಗಳನ್ನ ಭರ್ತಿ ಮಾಡಿಕೊಳ್ಳುವಂತ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇದೇ ತಿಂಗಳು 8ನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಏರ್ಪಡಿಸಿದ್ವಿ.
ಗಟ್ಟೆ.
ಆ ಮುಖೇನ ತಮ್ಮೆಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ಒಂದು ಪ್ರೆಸ್ ಮೀಟ್ನ ಮಾಡ್ತಾ ಇದ್ದೀವಿ. ಸರ್, ರಾಜ್ಯದಲ್ಲಿ 2692 ಹುದ್ದೆಗಳು ಖಾಲಿ ಇರೋದ್ರಿಂದ ಈಗ ಆಲ್ರೆಡಿ ನಿಮಗೆಲ್ಲ ಗೊತ್ತಿದೆ, ಬೆಂಗಳೂರು ವಾಸಿಗಳಿಗೆ ಡೆಂಗ್ಯೂ ಜ್ವರ ಯಾವ ಮಟ್ಟಕ್ಕೆ ಒಂದು ಜನಗಳಿಗೆ ಸಮಸ್ಯೆ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಇದನ್ನ ತಡೆಗಟ್ಟುವಂಥವ್ರು ಯಾರು? ಆರೋಗ್ಯ ನಿರೀಕ್ಷಕರು. ಏನ್ ಮಾಡ್ತೀವಿ ನಮ್ಮ ಹುದ್ದೆ, ಏನ್ ಕೆಲಸ ಮಾಡ್ತೀವಿ ನಾವು ಅಂತಂದ್ರೆ, ಪ್ರತಿ ಮನೆಗಳಿಗೆ ಹೋಗಿ ಭೇಟಿ ಕೊಡುವಂಥದ್ದು, ಆ ಒಂದು ರೋಗವನ್ನು ತಡೆಗಟ್ಟಕ್ಕೆ ಏನೇನು ಒಂದು ಪ್ರಿಕಾಷನ್ ಮಾಡಬೇಕು ಅದನ್ನ ನಾವು ಅವ್ರಿಗೆ ಹೇಳ್ತೀವಿ, ಆರೋಗ್ಯ ಶಿಕ್ಷಣವನ್ನ ಕೊಡ್ತೀವಿ. ಕೇವಲ ಡೆಂಗ್ಯೂ ಅಷ್ಟೇ ಅಲ್ಲ, ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳಲ್ಲಿ 100ಕ್ಕೂ ಹೆಚ್ಚು ಆರೋಗ್ಯ ಕಾರ್ಯಕ್ರಮಗಳಿದೆ. ಅದನ್ನ ಸಮಾಜಕ್ಕೆ ಒಂದು ಆರೋಗ್ಯ ರಕ್ಷಣೆಯನ್ನ ಯಾವ ರೀತಿ ತಲುಪಿಸಬೇಕು ಅನ್ನೋದನ್ನ ನಾವು ಈ ಒಂದು ಆರೋಗ್ಯ ನಿರೀಕ್ಷಕರು ಮಾಡ್ತೀವಿ. ಸೊ ಈ ಒಂದು ಹುದ್ದೆಗಳನ್ನ ಭರ್ತಿ ಮಾಡದೆ ರಾಜ್ಯ ಸರ್ಕಾರ ಧೋರಣೆಯನ್ನ ಮಾಡ್ತಾ ಇದೆ. ಅದನ್ನ ಖಂಡಿಸಿ ಈ 8ನೇ ತಾರೀಕು ನಾವು ಒಂದು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಏರ್ಪಡಿಸಿದ್ದೀವಿ ಸರ್. ಇನ್ನು ಹೆಚ್ಚಿನ ಮಾಹಿತಿನ ನಮ್ಮ ಸಂಘದ ಕಾರ್ಯದರ್ಶಿ ಕೊಡ್ತಾರೆ.
ಯಾರ್ಯಾರು ಕೂತಿದ್ದೀರಾ ಎಲ್ರು?
ನೀವು ಮಾತಾಡುವಾಗ ನಿಮ್ಮ ಹೆಸರು ಹೇಳ್ಕೊಂಡು ಹಂಗೆ ಮಾತಾಡ್ಬಿಡಿ.
ಶರತ್ ಎನ್ ಅಂತ ಈ ಒಂದು ಸಂಘಟನೆಯ ಅಧ್ಯಕ್ಷರು. ನಮಸ್ತೆ.
ನಮಸ್ಕಾರ ಸರ್ ಎಲ್ರಿಗೂ. ನಾವು ಕರ್ನಾಟಕ ರಾಜ್ಯ ಆರೋಗ್ಯ ಶಿವರಾಜ್ KR ಅಂತ ಹೇಳ್ಬಿಟ್ಟು ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಉದ್ಯೋಗಾಕಾಂಕ್ಷಿಗಳ ಸಂಘ. ನಮ್ಮ ಸಂಘದ ವತಿಯಿಂದ ದಿನಾಂಕ 8ನೇ ತಾರೀಕು 8/8/2024ರಂದು ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಏನು ಉದ್ದೇಶ ಅಂತ ಹೇಳಿದ್ರೆ, ಆರೋಗ್ಯ ಇಲಾಖೆಯಲ್ಲಿ ಖಾಲಿ ಇರ್ತಕ್ಕಂಥ 2692 ಆರೋಗ್ಯ ನಿರೀಕ್ಷಣಾಧಿಕಾರಿ ಹುದ್ದೆಗಳನ್ನ ಭರ್ತಿಗೆ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ. ಈಗಾಗಲೇ ಹಲವಾರು ಬಾರಿ ನಾವು ಪ್ರತಿಭಟನೆ ಮಾಡಿ ಸರ್ಕಾರದ ಗಮನಕ್ಕೆ ತಂದು ಮನವಿ ಮಾಡಿದ್ರು ಕೂಡ ಯಾವುದೇ ರೀತಿ ಕ್ರಮ ಕೈಗೊಂಡಿರೋದಿಲ್ಲ. ಫೈನಾನ್ಸ್ ಇಲಾಖೆಗೆ ಪ್ರಸ್ತಾವನೆ ಹೋಗಿ ಸುಮಾರು 2 ವರ್ಷದಿಂದ ಆರ್ಥಿಕ ಇಲಾಖೆಯಲ್ಲೇ ಹಾಗೆ ಉಳ್ಕೊಂಡಿದೆ. ಈ ಆರ್ಥಿಕ ಇಲಾಖೆಯಲ್ಲಿ ಇರ್ತಕ್ಕಂಥ ಪ್ರಸ್ತಾವನೆಯನ್ನ ಪೂರ್ಣ ಪ್ರಮಾಣದಲ್ಲಿ ಅನುಮೋದನೆ ಮಾಡಿ ನಿರುದ್ಯೋಗಿಗಳಾಗಿರ್ತಕ್ಕಂಥ ಎಲ್ಲ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಿಗೆ ಉದ್ಯೋಗ ಭದ್ರತೆ, ಸಾಮಾಜಿಕ ಭದ್ರತೆ, ಆರ್ಥಿಕ ಭದ್ರತೆಯನ್ನು ಒದಗಿಸ್ಕೊಡ್ಬೇಕು ಅಂತೇಳಿ ಸರ್ಕಾರಕ್ಕೆ ಈ ಮೂಲಕ ನಮ್ಮ ಪರವಾಗಿ ಆಗ್ರಹಿಸಬೇಕು ಅಂತೇಳಿ ನಿಮ್ಮ ವಾಹಿನಿಗಳಲ್ಲಿ ಕೇಳ್ಕೊಳ್ತೀವಿ ಸರ್.